ಎಲ್ಲರಿಗೂ ನಮಸ್ಕಾರ. Geetha Aduge Manege ಸ್ವಾಗತ. ಇವತ್ತು ನಾನು ಬರ್ಫಿ ಮಾಡ್ತಾಯಿದ್ದೀನಿ. ಗ್ಯಾಸ್ ಇಲ್ಲದೆ ಬರ್ಫಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಗ್ಯಾಸ್ ಇಲ್ದಂಗೆ ಬರ್ಫಿ ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಒಂದು ಹದಿನೈದು ಬಾದಾಮಿ ತಗೊಂಡನಿ, ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಹುರ್ಗಡ್ಲೆ ತಗೊಂಡೇನೆ ಒಂದು ಕಪ್ಪು. ಇದನ್ನು ನುಣ್ಣಗೆ ರುಬ್ಬಿಕೊಂಬರ್ತೀನಿ. ಇವಾಗ ಮಿಕ್ಸಿ ಮಾಡ್ಕೊಂಬಂದಿರೋದು ಜರಡಿಗೆ ಹಾಕ್ಯಂತದೀನಿ. ಸಾಣಿಸ್ಕೆ ನಾನು ಮತ್ತು ಸಕ್ಕರೆ ಏಲಕ್ಕಿ ಕಾಯಿ ಎರಡು ಹಾಕಿದ್ದೀನಿ. ಇದನ್ನು ನುಣ್ಣಗೆ ರುಬ್ಕೊಂಬರ್ತೀನಿ. ಇವಾಗ ಸಕ್ಕರೆ ಮಿಕ್ಸಿ ಮಾಡ್ಕೊಂಬಂದಿರೋದನ್ನ ಜರಡಿಗೆ ಹಾಕ್ತಾಯಿದ್ದೀನಿ. ಒಂದು ಕಪ್ ಇದೆ ಇದು ಸಕ್ಕರೆ. ಅರ್ಧ ಕಪ್ ಹಾಲು ಪೌಡ್ರ್ ತಗೊಂಡೀನಿ. ಇದನ್ನು ಮಿಕ್ಸ್ ಮಾಡೋಣ. ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡೋಣ. ಸ್ವಲ್ಪ ಸ್ವಲ್ಪ ಹಾಕಿ ಮಾಡಬೇಕು, ಇಲ್ಲಾಂದ್ರೆ ಮೆತ್ತಗಾಗ್ಬಿಡ್ತೈತಿ. ನೋಡಿ, ಇವಾಗ ಕಲಸಿದ್ದೀನಿ. ಇದನ್ನು ಲೆವೆಲ್ ಮಾಡ್ಕೊಳ್ಳೋಣ. ಒಂದು ಐದು ನಿಮಿಷ ಫ್ರಿಜ್ಜಲ್ಲಿ ಇಟ್ಟರೆ ನಡೀತೈತಿ, ಹೇಗಾದರೂ ಮಾಡ್ಬೋದು. ನೋಡಿ, ಲೆವೆಲ್ ಮಾಡಿದ್ದೇನೆ. ಇವಾಗ ಒಂದು ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಟನಿ. ಇವಾಗ ಕಟ್ ಮಾಡೋಣ. ಯಾವ ಶೇಪ್ ಬೇಕೋ ಅದು ಶೇಪಲ್ಲಿ ಕಟ್ ಮಾಡಿ.
ನೋಡಿ, ನಾನು ಈ ಶೇಪಲ್ಲಿ ಕಪ್ ಕಟ್ ಮಾಡಿದ್ದೀನಿ. ಯಾವ ಶೇಪಲ್ಲಿ ಆದರೂ ಕಟ್ ಮಾಡ್ಬೋದು. ಭಾಳ ಚೆನ್ನಾಗಿ ಬಂದಿದ್ದವು. ನೀವು ಮಾಡಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.